ನಮಸ್ತೆ ಸರ್ ಎಲ್ಲರಿಗೂ. ಸರ್, ಇದು ನಮ್ಮ ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ. ಇದು ಚಳ್ಳಕೆರೆ ತುಂಬ ನಿಮಗೆಲ್ಲ ಗೊತ್ತಿದೆ ಸರ್, ತುಂಬ ವೇಗವಾಗಿ ಬೆಳೀತಾ ಇದೆ. ಚಿತ್ರದುರ್ಗದಕ್ಕಿಂತ ಹೆಚ್ಚಾಗಿ ವಿಶಾಲವಾದಂಥ ಪ್ರದೇಶ ನಮ್ಮ ಚಳ್ಳಕೆರೆ. ಚಳ್ಳಕೆರೆ ಬಂದುಬಿಟ್ಟು ಇಂಡಸ್ಟ್ರಿಯಲ್ಸ್ ಏರಿಯಾ ತುಂಬ ಡೆವಲಪ್ ಇದೆ. ಮತ್ತು ಎಜುಕೇಷನಲ್ಲು ಮತ್ತು ಇಲ್ಲಿ ನಮಗೆ DRDO ಈ ಥರ ಎಲ್ಲ ಸಂಸ್ಥೆಗಳು ತುಂಬ ಬಂದಿದೆ. ಹಾಗಾಗಿ ನಮ್ಮ ಚಳ್ಳಕೆರೆ ವಿದ್ಯಾಭ್ಯಾಸದಲ್ಲಿ ಮುಂದುವರುತ್ತೆ, ಯಾಕಂದರೆ ಇಂಜಿನಿಯರಿಂಗ್ ಕಾಲೇಜ್ ಎಲ್ಲ ಬಂದಿದೆ. ಹಾಗಾಗಿ ವಿದ್ಯಾಭ್ಯಾಸಕ್ಕೋಸ್ಕರ ವಿಲೇಜ್ಗಳಿಂದ ತುಂಬ ಜನ ಯುವಕರು ಯುವತಿಯರು ಬಂದುಬಿಟ್ಟು ಎಜುಕೇಷನ್ಗೋಸ್ಕರ ನಮ್ಮ ಚಳ್ಳಕೆರೆ ಸೆಟ್ಲ್ ಆಗ್ತಿದ್ದಾರೆ. ಅವ್ರಿಗೆಲ್ಲರಿಗೂ ಒಂದು ಪ್ರಾಪರ್ಟಿ ತೊಗೊಬೇಕು, ಒಂದು ಸೈಟ್ ತೊಗೊಬೇಕು ಅನ್ನೋ ಆಸಕ್ತಿ ತುಂಬ ಜನಕ್ಕಿರುತ್ತೆ. ಹಾಗಾಗಿ ನಾನು ನಮಗೆ ಶ್ರೀ ಸಾಯಿ ಕೃಷ್ಣ ಬಡಾವಣೆಯಲ್ಲಿ ನಾನು ನಿಮಗೆ ಒಂದು ಒಳ್ಳೆ ಲೇಔಟ್ನ ನಾನು ನಿಮಗೆ ಇವತ್ತು ವೀಕ್ಷಣೆ ಮಾಡಿಸ್ತಾ ಇದ್ದೀನಿ. ನೋಡಿ, ಈ ನಮ್ಮ ಲೇಔಟ್ ಆಗಿಬಿಟ್ಟು ಈಗ ಒಂದು 5ರಿಂದ 6 ತಿಂಗಳಾಯಿತು ಅಷ್ಟೇ. ಅದರಲ್ಲಿ ನಮ್ಮ ತುಂಬ ಸೈಟುಗಳಿದೆ, ಎಲ್ಲ ಸೇಲ್ ಆಗಿಬಿಟ್ಟಿದೆ. ಈಗ ಕೆಲವೇ ಕೆಲವು ಸೈಟುಗಳು ಮಾತ್ರ ಇದೆ ನಮ್ಮಲ್ಲಿ ಸೇಲ್ಗೆ. ಒಳ್ಳೆ ಪ್ರೈಸಲ್ಲಿ ನಿಮಗೆ ನಾರ್ತ್ ಫೇಸಿಗೆ ಬೇಕಾ, ಈಸ್ಟ್ ಫೇಸಿಗೆ ಬೇಕಾ ಹೇಳಿ. ಬಂದುಬಿಟ್ಟು ನಮ್ಮ ಸೈಟ್ ವೀಕ್ಷಣೆ ಮಾಡಿ. ಆಮೇಲೆ ನಿಮಗೆಲ್ಲ ಕಂಪ್ಲೀಟಾಗಿ ಒಳ್ಳೆ CC road, 100% ಒಳ್ಳೆ ಕ್ವಾಲಿಟಿ, ಒಳ್ಳೆ ಎಲ್ಲ ಕ್ವಾಲಿಟಿ ಇಂಪ್ರೂವ್ಮೆಂಟ್ ಮಾಡಿರೋಂಥ ಇದು ರೋಡು, 40 ಅಡಿ ರೋಡು, ಮೇನ್ ರೋಡುಗೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಇದು. ನಿಮಗೆ ಅನುಕೂಲ ಆಗುತ್ತೆ, ಒಳ್ಳೆ ಪ್ರಾಪರ್ಟಿ. ನಿಮಗೆ ಈ ಸೈಟುಗಳಲ್ಲಿ ನಿಮಗೆ ಕೆಲವೇ ಕೆಲವು ಸೈಟುಗಳು ಮಾತ್ರ ಮಿಕ್ಕಿದೆ. ಯಾವುದೇ ಆದಂಥ ಕಸ್ಟಮರು ನಮಗೆ ಆಸಕ್ತಿ ಇದೆ, ನಮಗೆ ಸೈಟ್ ಬೇಕು ಅನ್ನೋದ್ರಿಗೆ welcome, ಬನ್ನಿ, ನಿಮ್ಗೆ ಒಂದು ಒಳ್ಳೆ ಸೈಟುಗಳನ್ನ ಮಾಡಿಕೊಡೋಣ. ಮತ್ತು ನಮ್ಮಲ್ಲಿ ಇನ್ನೊಂದೇನಪ್ಪ ಅಂತಂದರೆ ಎಲ್ಲ ಸಿಮೆಂಟನ್ನು ಒಳ್ಳೆ ನೀಟಾಗಿ ಯೂಸ್ ಮಾಡಿ ನೋಡಿ, ಈ ಥರ ಎಲ್ಲ ಕಂಪ್ಲೀಟಾಗಿ ಡ್ರೈನೇಜು ಮತ್ತು ನೀರಿಗೆ ಒಳ್ಳೆ ನಲ್ಲಿಗಳು, ಪ್ಲಸ್ಸು ನಮಗೆ ಹತ್ತಿರದಲ್ಲಿ ಪಾರ್ಕ್ ಇದೆ. ಮತ್ತು ಈ ಕಡೆ ಎಲ್ಲ ಕಂಪ್ಲೀಟಾಗಿ ನೋಡಿ ಮನೆಗಳಾಗಿದೆ. ನಿಮಗೆ ಎಲ್ಲ ನ್ಯೂ ಕನ್ಸ್ಟ್ರಕ್ಷನ್ ನಡೀತಾರೆ ಅಂತ ಮನೆಗಳಿಲ್ಲೆಲ್ಲ ಕಂಪ್ಲೀಟಾಗಿ ಇವೆಲ್ಲ ಹೊಸ ಮನೆಗಳಾಗ್ತಾ ಇದೆ. ಮತ್ತು ನಿಮಗೆ ಇಲ್ಲಿ ಪಾರ್ಕ್ ಇದೆ ನೋಡಿ, ಪಾರ್ಕು ಮಕ್ಕಳಿಗೆ ಆಟ ಆಡೋದಕ್ಕೆ ಇದರಲ್ಲೆಲ್ಲ ಇನ್ನೂ ತುಂಬ ಡೆವಲಪ್ ಆಗುತ್ತೆ. ಜೊತೆಗೆ ನಮಗೆ ಇಲ್ಲಿ ಈ ಸೈಡ್, ಈ ಕಡೆ ಸೈಡ್ ಸಮೇತ ಎಲ್ಲ ಲೇಔಟ್ ಆಗೋ ಅಂತ ತುಂಬ ಈಗ ಅವಕಾಶಗಳು ತುಂಬ ಇದೆ. ಎರಡನೇದಾಗಿ ಎಲ್ಲರೂ ನಮ್ಮ ಅಪಾಯಿಂಟಲ್ಲಿ ಇರೋಂಥವ್ರಾಗಲಿ ಅಥವಾ ನಮ್ಮ ರೈತ ಕುಟುಂಬದಿಂದ ಇದ್ದಂಥವ್ರಾಗಲಿ ಯಾವುದೇ ಆದಂಥ ವ್ಯಕ್ತಿ ಔಟಲ್ಲಿ ಬಂದುಬಿಟ್ಟು ಹೊರಗಡೆ ಬಂದುಬಿಟ್ಟು ನಾವು ಮನೆ ಕಟ್ಕೊಂಡು ವಿಶಾಲವಾಗಿ ಇರಬೇಕು, ಒಳ್ಳೆಯ ಗಾಳಿ ಬೆಳಕನ್ನ ತೊಗೊಳ್ಬೇಕು, ಅಥವಾ ನಾವು ಒಂದು ಒಳ್ಳೆಯ ಪರಿಸರದಲ್ಲಿ ಮನೆ ಕಟ್ಟಬೇಕು ಅನ್ನೋ ಕಾನ್ಸೆಪ್ಟು ತುಂಬ ಜನಕ್ಕಿರುತ್ತೆ. ಅಂಥವ್ರಿಗೆ ಈ ಲೇಔಟ್ನ ನಾನು ಇವತ್ತು ಪರಿಚಯ ಕೊಡ್ತಾಯಿದ್ದೀನಿ ಸ್ನೇಹಿತರೆ. ನನ್ನ ವೀಡಿಯೋದಲ್ಲಿ, ನನ್ನ ಭೂಮಿ ಪ್ರಿಯ ಚಾನಲಲ್ಲಿ ನಿಮಗೆ ಜಮೀನಿಗೆ ಬೇಕಾದಂಥ ಅಪ್ಡೇಟ್ ಆಯಿತು, ಅಥವಾ ನಿಮಗೆ ಕಮರ್ಷಿಯಲ್ ಪ್ರಾಪರ್ಟಿ ಬೇಕಾ, ಅಥವಾ ಮನೆ ಕಟ್ಕೊಳೋದಕ್ಕೆ ಒಳ್ಳೆ ಸೈಟ್ ಬೇಕಾ, ನಿಮ್ಗೆ ಯಾವುದೇ ಥರ ನಿಮಗೆ 1 ಎಕರೆಯಿಂದ ಹಿಡಿದು ನಿಮಗೆ ನಾನು ಅಪ್ ಟು ನಿಮಗೆ 50 ಎಕರೆವರೆಗೂ ನಾನು ಪ್ರೊವೈಡ್ ಮಾಡಿಕೊಡ್ತೀನಿ. ನಿಮಗೆ ಸೈಟುಗಳಾಯಿತು ಅಥವಾ ಜಮೀನಾಯಿತು, ನಿಮಗೆ ಈ ಥರ ನಿಮಗೆ 2 ಸೈಟ್ ತೊಗೊತೀನಿ, ಆ ಥರ 3 ಸೈಟ್ ತೊಗೊತೀನಿ ಅನ್ನೋರಿಗೆ ಒಂದು 10-20 ರೂಪಾಯಿ ಹೆಚ್ಚು ಕಮ್ಮಿ ಮಾಡಿಕೊಡೋಣ. ಒಳ್ಳೆ ಪ್ರಾಪರ್ಟಿ ಸರ್, ಎಕ್ಸಲೆಂಟ್ ಪ್ರಾಪರ್ಟಿ. ನಮ್ಮ ಚಳ್ಳಕೆರೆಗೆ ಈ ಸೈಡಲ್ಲಿ, ಈ ಭಾಗದಲ್ಲಿ ತುಂಬ ವೇಗವಾಗಿ ಬೆಳೆಯುತ್ತೆ ಲೇಔಟು. ನೋಡಿ, ಇದು 40 ಅಡಿ ರಸ್ತೆ. ಯಾರಿಗಿಲ್ಲದೆ ಯಾರಿಗಿದೆ ಹೇಳಿ? 40 ಅಡಿ ರಸ್ತೆ, ತುಂಬ ಒಳ್ಳೆ ಸೈಟುಗಳು ಸರ್. ಬನ್ನಿ, welcome. 100% legal ಇರೋಂಥ ಇದು ಪ್ರಾಪರ್ಟಿಗಳು ನಿಮಗೆ ಒಳ್ಳೆ ಬೆಲೆಯಲ್ಲಿ ಮಾಡಿಕೊಡ್ತೀನಿ. ತುಂಬ ಚೆನ್ನಾಗಿದೆ. ನಾವು ಹೋಗ್ಬಿಟ್ಟು ಎಲ್ಲೋ ಮನೆ ಕಟ್ಕೊಳಕ್ಕಿಂತ ನಮ್ಮೂರಲ್ಲಿ ನಾವು ಮನೆ ಕಟ್ಕೊಳ್ಳೋಣ ಅನ್ನೋದು ತುಂಬ ಜನಕ್ಕಿರುತ್ತೆ. ನಮ್ಮ ಜಿಲ್ಲೆಯವ್ರಿಗೆ ತುಂಬ ಆಸಕ್ತಿ ನಮ್ಮ ಜಿಲ್ಲೆಯ ಮೇಲೆ ಅಥವಾ ನಮ್ಮ ತಾಲೂಕಿನ ಮೇಲೆ. ಅವ್ರಿಗೆಲ್ಲ ಒಂದೊಂದು ಸೈಟ್ ತೊಗೊಂಡು ಇಟ್ಕೊಳ್ಳಿ. ಯಾಕಂದ್ರೆ ಭವಿಷ್ಯದಲ್ಲಿ ನಿಮಗೆಲ್ಲ ತುಂಬ ರಿಕ್ವೈರ್ಮೆಂಟ್ ಇರುತ್ತೆ. ಯಾಕಂದರೆ ಈಗ ಒಂದು ಫ್ಯಾಮಿಲಿಯಿಂದ ನಾವು ಡಿವೈಡ್ ಆದಮೇಲೆ ಹೊರಗಡೆ ಬಂದುಬಿಟ್ಟು ನಮ್ಮ ಹತ್ರ ಸೈಟ್ ಇತ್ತು ಅಂದರೆ ನಾವು ಮನೆ ಕಟ್ಕೊಂಡು ಆರಾಮಾಗಿ ಒಳ್ಳೆ ಒಂದು ಲೈಫ್ನ ಸ್ಪ್ರೆಡ್ ಮಾಡ್ಬೋದು. ಈ ಥರ ನಾವೆಲ್ಲ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಒಂದು ಪ್ರಾಪರ್ಟಿನ ತೊಗೊಳೋದ್ರಿಂದ ನಮಗೆ ಇವತ್ತಿಗೆ ನಮ್ಗೆ ಸ್ವಲ್ಪ ಕಷ್ಟ ಅನಿಸ್ಬೋದು ಅಷ್ಟೇ, ಫ್ಯೂಚರಿಗೆ ತುಂಬ ಅನುಕೂಲ ಆಗುತ್ತೆ. ಎಲ್ಲ ಸ್ನೇಹಿತರೆ, ಇದನ್ನೆಲ್ಲ ನೋಡಿ, ನಿಮಗೆ ಒಳ್ಳೆ ರಸ್ತೆನೆಲ್ಲ ನೋಡಿ, ನೀರಿನ ವ್ಯವಸ್ಥೆ, ಒಳ್ಳೆ ಪರಿಸರ ನೋಡಿ. ಈ ಕಡೆ ಎಲ್ಲ ಕಂಪ್ಲೀಟಾಗಿ ಲೇಔಟ್ ಆಗಿದೆ. ಈ ಸೈಡೇನು ಎಲ್ಲ ಒಳ ಹೊಸ ಮನೆಗಳು ಕಟ್ತಾ ಇದ್ದಾರೆ. ಕಂಪ್ಲೀಟಾಗಿ ಎಲ್ಲ ಹೊಸ ಮನೆ ಕಟ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ. ಯಾರಿಗೆಲ್ಲ ಈ ಸೈಟ್ಗಳ ಬಗ್ಗೆ ಆಸಕ್ತಿ ಇದೆ, ನನಗೆ ನಂಬರ್ಗೆ ಕಾಲ್ ಮಾಡಿ, ಕಾಂಟ್ಯಾಕ್ಟ್ ಮಾಡಿ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಬಯಸ್ತಾ ಈ ವಿಡಿಯೋನ ಇಲ್ಲಿಗೆ ಕ್ಲೋಸ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಮತ್ತೊಮ್ಮೆ ಹೃದಯಪೂರ್ವಕ ಧನ್ಯವಾದಗಳು. ಜೈ ಹಿಂದ್, ಜೈ ಭಾರತ್.